ಇದು ಬೋರಾನ್ ಸ್ಟೀಲ್, ಸ್ಪ್ರಿಂಗ್ ಸ್ಟೀಲ್ ಅಲ್ಲಿ ಬರುತ್ತೆ, ಹೆವಿ ಕ್ವಾಲಿಟಿ ಬರುತ್ತೆ. 45 HP above ಯಾವ ಗಾಡಿ ಬೇಕಾದ್ರೂ ಹಾಕ್ಬೋದು. ಇದು ಬಂದ್ಬಿಟ್ಟು tractor mudguard, nut bolt system ಇರುತ್ತೆ. ಇದು ಸೆಟ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಅಡ್ಜಸ್ಟ್ಮೆಂಟ್. ಇದರಲ್ಲಿ ಒಂದು ಫ್ರೇಮ್ ಇರುತ್ತೆ, ಐದು ತರ ಅಟ್ಯಾಚ್ ಬರುತ್ತೆ. ಇದು 6 ಫುಟ್, 5 ಫುಟ್, 4 ಫುಟ್ ಅಲ್ಲಿ ಲಭ್ಯವಿದೆ. ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರಿಗೆ. ನಾನು ನಿಮ್ಮ ಶ್ರೀ ಪ್ರಭುಲಿಂಗ ಆಗ್ರೋ ಇಂಡಸ್ಟ್ರೀಸ್ ಕಂಪನಿಯ ಮಾಲೀಕನಾದ ಪ್ರಶಾಂತ್ ಮಹಾದೇವ್ ಯಾದವಾಡ್ ಮಾತನಾಡುತ್ತಿದ್ದೇನೆ. ನಮ್ಮ ಕಂಪನಿಯಲ್ಲಿ ಕೃಷಿ ಯಂತ್ರೋಪಕರಣಗಳಾದ rotavator, MB plough, hydraulic MB plough, auto ಪಲ್ಟಿ, ಬಲರಾಮ್ ನೇಗಿಲ, ಲೆವೆಲಿಂಗ್ ಕೇಪರ್, ಮೇವು ಕತ್ತರಿಸುವ ಯಂತ್ರ ಯೋಗ್ಯ ದರದಲ್ಲಿ ದೊರೆಯುತ್ತವೆ. ಈ ಪ್ರಾಡಕ್ಟ್ ಬಂದ್ಬಿಟ್ಟು Hydraulic Doublepalti ನೇಗಿಲು 40-45 HP ಬರುತ್ತೆ. ರೈತರಿಗೆ ಇವು ಎಲ್ಲ ಪಾರ್ಟ್ಗಳು ಎಲ್ಲ ನಟ್ಬೋಲ್ಟ್ ಸಿಸ್ಟಮ್ ಅಲ್ಲಿ ಇರುತ್ತವೆ. ಅವರು ಮನೆಯಲ್ಲೇ ತೆಗೆದು ಹಾಕಬಹುದು. ಇದರ ಪ್ರೈಸ್ ಬಂದ್ಬಿಟ್ಟು 1,20,000. ರೈತರ ವಂತಿಕೆ 68,500, ಸರ್ಕಾರ ಸಹಾಯಧನ 51,500, SC ST ದರದಲ್ಲಿ 1,20,000, ರೈತರ ವಂತಿಕೆ 27,300, 92,700 ರೂಪಾಯಿ SC ST ರೈತರಿಗೆ. ಈ ಪ್ರಾಡಕ್ಟ್ ಬಂದ್ಬಿಟ್ಟು Machanical MB Plow. ಇದಕ್ಕೆ ಹ್ಯಾಂಡಲ್ ಬರುತ್ತೆ. ಇದು HP ಬಂದ್ಬಿಟ್ಟು 45-50 HP ಬಂದಿರುತ್ತೆ. ಇದು ರೇಟ್ ಬಂದ್ಬಿಟ್ಟು ಸಬ್ಸಿಡಿಯಲ್ಲಿ RC ದರ 85,500, ರೈತರ ವಂತಿಕೆ 51,250, ಸರ್ಕಾರ ಸಹಾಯಧನ ಬಂದ್ಬಿಟ್ಟು 37,250 ರೂಪಾಯಿ ಇರುತ್ತದೆ. ಈ ಪ್ರಾಡಕ್ಟ್ ಬಂದ್ಬಿಟ್ಟು automatic ಪಲ್ಟಿ, ಆಟೋ ಪಲ್ಟಿ ಅಂತೀವಿ. ಇದಕ್ಕೆ ಹ್ಯಾಂಡಲ್ ಬರಲ್ಲ, ಜಸ್ಟ್ ಸ್ಟಾಪ್ಲಿಂಗ್ ಬಾರ್ ಟಚ್ ಆಗಿ ಪಲ್ಟಿ ಆಗುತ್ತೆ. ಈ ಪ್ರಾಡಕ್ಟ್ ಬಂದ್ಬಿಟ್ಟು 5 in 1 ಅಂತೇಳಿ, ಒಂದು ಸಾಲ ಬಿಡುವ ರೇಜರ್, ಆಮೇಲೆ ಐದು ಗುರ್ದಾಳ, ಹರಗು ಕೂಡ ಒಂದು, ಬಲರಾಮ ಐದು, ಲೆವೆಲಿಂಗ್ ಕೇಪರ್ ತಗಡು ಒಂದು. ಇದರ ಪೂರ್ಣ ದರ ಬಂದ್ಬಿಟ್ಟು 86,000 ಇರುತ್ತೆ. ಇದು ರೇಜರ್ ಬರುತ್ತೆ, ಇದು ಹರಗು ಕೂಡ ಬರುತ್ತೆ, ಲೆವೆಲಿಂಗ್ ಕೇಪರ್ ಇರುತ್ತೆ. ಇದು ಐದು ಪಾಲ್ ಬಲರಾಮ್ ಬರುತ್ತೆ, ಇದು ಐದು ಗುರ್ದಾಳ ಬರುತ್ತೆ. ಟೂ ಸೈಡ್ ಟೂ ಲಿಂಕ್ ಬರುತ್ತೆ. ನ್ಯೂ ಹಾಲೆಂಡು, L&T, Mahindra Arjun, HMT, Hindustan ಎಲ್ಲ ತರಹದ ಮಟಗಾಡುಗಳು ನಮ್ಮಲ್ಲಿ ದೊರೆಯುತ್ತವೆ. ಸೀಟ್ ಥಿಕ್ನೆಸ್ 3 mm ಬರುತ್ತೆ, 2 ಇಂಚಿ 6 mm ಆಂಗಲ್ ಬರುತ್ತೆ. ರೇಟ್ 32,000 ಇರುತ್ತೆ. ಇದು ಬಲರಾಮ ಐದು ಪಾಯಿಂಟ್ ಬಲರಾಮ್ ನೇಗಿಲು. ಇದು ಎಂಗ್ಲರ್ ಬರುತ್ತೆ, ಟೆನ್ಸ್ ಫುಲ್ ಹೆವಿ ಇರುತ್ತೆ, ನಟ್ಬೋಲ್ಟ್ ಸಿಸ್ಟಮ್ ಇರುತ್ತೆ. ಇದರಲ್ಲಿ ಅಡ್ಜಸ್ಟ್ಮೆಂಟ್ ಹೋಲ್ ಇರುತ್ತೆ. ರೇಟ್ ಬಂದ್ಬಿಟ್ಟು 55,500, ರೈತರದ್ದು ಪಾಲು 35,000, ಸರ್ಕಾರದ ಪಾಲು 20,500. ಇದು ಪ್ರಾಡಕ್ಟ್ ಬಂದ್ಬಿಟ್ಟು rotavator, multi speed gear box ಅಲ್ಲಿ ಅಳವಡಣೆಯಲ್ಲಿದೆ, ಸಿಂಗಲ್ ಸ್ಪೀಡ್ ಗೇರ್ ಬಾಕ್ಸ್ ಅಲ್ಲಿ ಇದೆ. ಸೈಡ್ ಬಂದ್ಬಿಟ್ಟು ಗೇರ್ ಡ್ರೈವ್ ಬರುತ್ತೆ. ರೇಟ್ ಬಂದ್ಬಿಟ್ಟು RC ದರ 1,48,000, ರೈತರ ವಂತಿಕೆ 85,750, ಸರ್ಕಾರ ಸಹಾಯಧನ 62,250. ಮೇವು ಕತ್ತರಿಸುವ ಯಂತ್ರ 5 HP diesel engine ಬರುತ್ತೆ, ಕಾಮೆಟು ಸ್ಟೀಲ್ ಗೇರ್ ಬರುತ್ತೆ, ಸ್ಟೀಲ್ ಬ್ಲೇಡ್ ಬರುತ್ತೆ, ರಿವರ್ಸ್ ಫಾರ್ವರ್ಡ್ ಗೇರ್ ಬಾಕ್ಸ್ ಬರುತ್ತೆ. ಇದು ಪೂರ್ಣ ದರ 59,000 ಇರುತ್ತೆ. ನಮ್ಮ ಕಂಪ್ನಿ ಬಂದ್ಬಿಟ್ಟು ಶ್ರೀ ಪ್ರಭುಲಿಂಗ Agro Industry, General Engineering Work, Harugeri, taluk Raybag, ಜಿಲ್ಲಾ ಬೆಳಗಾವ, ಕರ್ನಾಟಕ ರಾಜ್ಯ. ನಮ್ಮಲ್ಲಿ ಎಲ್ಲಾ ತರಹದ ಕೃಷಿ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ಕೂಡ ಲಭ್ಯವಿದೆ. ನಮ್ಮ ಕಂಪ್ನಿಯ ಬ್ರಾಂಚಸ್ಗಳು ಬೆಳಗಾವಿ, ಬಾಗಲಕೋಟ, ಹಾವೇರಿ, ಬೀದರ, ಗುಲ್ಬರ್ಗ, ಬಿಜಾಪುರ, ಇನ್ನುಳಿದ ಎಲ್ಲ ಕಡೆನೂ ಲಭ್ಯವಿದೆ.